ಎಲ್ಲ ಹೋಯ್ತು ಎ ಸಿ ಡಿ ಸಿ. ನಾವು ಈಗ ಒಂದು ಧರ್ಮದ ರಕ್ಷಣೆ ಕೊಡಕ್ ಬಂದವ್ರಿಗೆ
Sir, we'll wait one five minutes sir, ಅದಾದ್ಮೇಲೆ
ಈ ಕಡೆ ಇದ್ದೇನೆ, ನಾನು ನಿಮ್ಮನ್ನು ನೋಡಿದ್ದೆ.
ಅಲ್ಲ, ನಾವೇನೋ ಗಲಾಟೆ ಮಾಡಕ್ ಬಂದಿದ್ದೀವಿ ಅಂತ. ಇಲ್ಲ ಇಲ್ಲ, ಕೇಳ್ತಾ ಇದ್ದಾರೆ ಇಲ್ಲಿ.
ಹಾ, ಇಲ್ಲಿ ಇಲ್ಲಿ ರೂಪೇಶ್, ರೂಪೇಶ್.
ನಾವೇನ್ ಜೇಬೊಳಗಡೆ ಕಲ್ಗಿಲ್ಲೇನು ಹಾಕ ತಂದಿಲ್ಲಪ್ಪ, ನಾವೇನ್ ಜೇಬೊಳಗಡೆ ಕಲ್ಲೇನು ಹಾಕ್ ತಂದಿಲ್ಲ.
ಅದು ಏನಾಗೋಗಿದೆ ಅಣ್ಣ, ಈ ಬಾಂಬ್ ಹುಸಿ ಬಾಂಬ್ ಇಟ್ಟವ್ರನ್ನೆಲ್ಲ ಇವ್ರು ನೋಡ್ಬಿಟ್ಟಿದ್ದಾರೆ.
ಹಾ.
ಅದು ಅವ್ರಿಗೊಂದು ಇದಿರ್ತದೆ.
ಕಲ್ಲು ಹೊಡೆದಿರೋರು ನೋಡಿದ್ದಾರೆ ಗುಡ್ಡೆ ಹಾಕೊಂಡು.
ಈರುಳ್ಳಿ ಬಾಂಬ್ ಅದು, ಅವನೇ ಫೋನ್ ಹಾಕ್ಬಿಡ್ತೀನಿ.
ನೋಡಿ ಸರ್, ಮಳೆ ಬರಂಗಿದೆ ಸ್ವಲ್ಪ.
ಮಳೆ ಬಂತು. ಸೊ ಅದಕ್ಕೆ ವೆಯ್ಟ್ ಮಾಡಿಸ್ತಾ ಇದಾರ ಅಂತ, ಮಳೆ ಬಂದ್ರೆ ಅವರೇ ಚೆದರ್ತಾರೆ.
ಮಳೆ ಬಂದ್ರೆ
ಮಳೆ ಬಂತು, ಮಳೆ ಬಂದ್ರೆ ಎಲ್ಲಿ ಜಾಗ ಇದೆ ನಿಲ್ಕೊಳಕ್ ಅಲ್ಲೋಗಿ ನಿಂತ್ಕೋತೀವಿ
ಶೆಡ್ ಕೆಳಗೆ
ಅಷ್ಟೇ.
ಶೆಡ್ ಶೆಡ್ ಒಳಗೆ ಹೋಗಿ ನಿಂತ್ಕೊಳ್ಳೋಣ.
ಬರ್ತೀವಿ ನಾವು. ಅಷ್ಟು ಅಷ್ಟೊಂದು ಹೇಳ್ತಾ ಇದ್ದೀವಿ sir, A R ಆಗಿರ್ಲಿ sir, they are not superior above the law, they are not superior.
ಸರ್, ಒಂದು ಇಲ್ಲಿಗೆ ಬರಕ್ಕೆ
ನಾವು ಹೇಳ್ತಾ ಇದೀವಿ, ಇಲ್ಲಿಗೆ ಬರ್ಲಿ, ತಗೊಂಡು ಹೋಗ್ಲಿ, ನಾವು ವಾಪಸ್ ಹೋಗ್ತೀವಿ. ನಮ್ಗೆ ಏನ್ ಕೆಲಸ ಇದೆ ಇಲ್ಲಿ?
ನಾವು ಮನವಿ ಕೊಟ್ಟು
What is this?
ಮನವಿ ಅಲ್ಲ ಸರ್, ದೂರು.
ದೂರು ದೂರು ಕೊಡ್ತಾ ಇದ್ದೀವಿ.
ಮನವಿ ಮಾಡ್ಕೊಂಡು ಇಷ್ಟೆಲ್ಲ ಈ ವರ್ಷದಲ್ಲಿ ಇದು- ಇದುವರೆಗೆ
ತಗೊಂಡು ನಮ್ಗೆ ಕಳಿಸ್ಬಿಟ್ರೆ ನಡೆಯುತ್ತೆ ಅಷ್ಟೇ.
What is this? ಇಲ್ಲಿಂದ ಹೈಕೋರ್ಟ್ ಒಂದು ರಿಟ್ ಹಾಕೊಂಡು ಅಲ್ಲಿಗೆ ಬರಲ್ವಾ ನೀವು?
ಅಲ್ಲಿಗೆ ಕರ್ಸ್ಕೊಳ್ಳೋದು ಗೊತ್ತಿಲ್ವಾ?
ನೀವು ಬನ್ನಿ, ಇಲ್ಲ ನಮ್ಗೆ ಹೋಗ್ಬಿಡಿ.
ಹಾ.
ಇಲ್ಲಿ ನಮ್ಗೆ ಗೊತ್ತಿಲ್ಲ ಕಳ್ಸ್ಕೋಬೇಕು ಅಂತ.
ಇಲ್ಲ, ಒಳಗಡೆ ಬಿಡಲ್ಲ ಅಂತ ಒಂದು ಅಕ್ನಾಲಜ್ಮೆಂಟ್ ಕೊಡಿ, ಹೋಗ್ಲಿ.
ವರ್ಷ ನಮ್ಗೆ ಬೇಕಾಗಿಲ್ಲ.
ದೂರ ನಿಮ್ಮ ಹತ್ರ ತಗೊಳಕ್ಕಾಗಲ್ಲ, ಗೇಟಿಂದ ಆಚೆ ಅಂತ.
ಗೇಟ್ ಹಾಕಿರೋದೇ ತಪ್ಪು. ನಾವೇನ್ ನಿಂತ್ಕೊಂಬಲ್ಲ, ಹೋಗ್ಲಿ.
ಇಲ್ಲ, ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಇದೆ.
ಸರ್, ಅವ್ರೊಬ್ಬರನ್ನ ಬಿಡಿ ಸರ್, ಅವ್ರೊಬ್ಬರನ್ನ ಬಿಡಿ. ಅಲ್ಲ ಅಲ್ಲ,
ಕೈ ಎತ್ರಿ. ಏನದು? ಏನದು? ಕೈ ಎತ್ತಿ ಮಾತಾಡ್ರಿ. ಕೈ ಎತ್ತಿ ಮಾತಾಡ್ರಿ.
ಸ್ವಲ್ಪ ಜಾಗ ಬಿಡು ಪ್ರೆಷರ್.
ಅಣ್ಣ ಸುಮ್ಮನೆ ಇರ್ರಿ, ಸುಮ್ಮನೆ ಸ್ಟಾಪ್ ಸ್ಟಾಪ್.
ಸರ್ ನಾಲ್ಕು ಜನ ಆದ್ರೆ ಬೇಡ.
ಏ ಸಾಕು, ಸುಮ್ಮನೆ ಇರಪ್ಪ. ಏಯ್ ಸುಮ್ಮನೆ ಇರ್ರಿ, ಯಾರು ಮಾತಾಡ್ಬೇಡ್ರಿ. ನಾರಾಯಣ ಸ್ವಾಮಿ ಅವ್ರು ಮಾತಾಡ್ತಾರೆ.
ಒಳಗಡೆಯಿಂದ ತೆಗಿ, ಒಳಗಡೆಯಿಂದ ನೋಡಿ, ಅಲ್ಲಿ ಅಲ್ಲಿ ತರ, ಅಲ್ಲಿ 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 ತರ ಅಲ್ಲಿಗೆ.
ಸೈಲೆನ್ಸ್ ಪ್ಲೀಸ್, ಸೈಲೆನ್ಸ್. ಕಾಮ ಯಾರು ಸುಮ್ಮನೆ ಮಾಡಕ್ ಹೇಳಿ. Silence, silence please.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ ಪ್ಲೀಸ್.
ಒಬ್ರು ಮಾತಾಡ್ರಿ, ಸೈಲೆನ್ಸ್.
ಅಣ್ಣ ಫುಲ್ ಫ್ರೇಮಲ್ಲಿ ಬರ್ತದೆ, ನಿಮಗೆ ಬರ್ತದಲ್ಲ.
ನಾನೇ ಕೊಡ್ತೀನಿ ಫುಟೇಜ್
ನಾ ನೀವು ಕೊಡಿದ್ರೆ ನಾವು ಯಾಕೆ
ನೀವು ಕ್ಯಾಮರಾ ಇಳಿಸಿ ಕೆಳಗೆ.
ಮಳೆ ಬಂತು ಮಳೆ. ಸರ್ ನಡೀರಿ ಸರ್ ಒಳಗೆ.
ಅಣ್ಣ, ನಿಮ್ ಕ್ಯಾಮರಾ ಕೆಳಗೆ ಮಾಡಿ.
ಕೆಳಗೆ ಮಾಡಿ, ಇಲ್ಲಾಂದ್ರೆ ಅದು ನೋಡಿ ಅಲ್ಲಿ ಆ ಕಡೆಯಿಂದ ಹೋಗಿ.
ಆಯ್ತು,
ಏನೋ ಬ್ಯಾರಿಕೇಡ್ ಆಚೆ ಯಾಕೆ ಒಳ್ಳೆ ಕಥೆ ಆಯ್ತಲ್ಲ, ಮಾತ್ರ ಬ್ಯಾರಿಕೇಡ್ ಆಚೆ sir?
Camera camera.
Not public sir, we are advocates.
sir, ನಾವೇನ್ ಗಲಾಟೆ ಮಾಡಕ್ ಬಂದಿದೀವಾ?
You come out, you come out of barricade.
complaint ಕೊಡಕ್ ಬಂದಿರೋದು.
ಏ ಇರು Shivu.
ನೀವು ಆಚೆ ಬನ್ನಿ ನೋಡೋಣ.
ಮಾಡ್ಬೇಕು ಅಂದ್ರೆ ನಿಮ್ ಸಬಾರ್ಡಿನೇಟ್ ಸ್ವಲ್ಪ ಅಡ್ವೈಸ್ ಮಾಡಿ. ನೀವು ಅಡ್ವೊಕೇಟ್ಸ್ ಹತ್ರನೇ ಹಿಂಗಿದ್ರೆ ನಿಮ್ ಪಬ್ಲಿಕ್ ಹತ್ರ ಇನ್ ಯಾವ ತರ ಇರ್ತಾರೆ ಅನ್ನೋದು ಅಷ್ಟೇ.
ಖಂಡಿತ ಮಾಡು. ಹಾ ಮತ್ತೆ
ಆಯ್ತು sir.
Okay sir, thank you.
Okay sir, thank you thank you thank you.
ಅಣ್ಣ, ನಾವು ಇವಾಗ ಒಂದೇ ಒಂದು ಕೊಟ್ಟಾಗಿದೆ, ಒಂದ್ ಸೀಲ್ ಹಾಕಿಸ್ಕೊಂಡ್ ಬರಕ್ಕೆ ಹೋಗ್ ಬರ್ಬೋದಲ್ಲ?
ಹೋಗ್ ಬನ್ನಿ, ಹೋಗ್ ಬನ್ನಿ, ಹಾಕ್ಲೇಬೇಕು ನಮ್
ಅಧ್ಯಕ್ಷರು ಕರ್ಕೊಂಡು
ನಮ್ಮ ಅಧ್ಯಕ್ಷರು ನೀವು ಇಬ್ರು ಬನ್ನಿ, ಬೇರೆ ಯಾರು ಬೇಡ.
ಕಂಪ್ಲೇಂಟ್ ಅಕ್ನಾಲಜ್ಮೆಂಟ್ ಬೇಕಲ್ಲ.
ತಗೋಬತ್ತಾರೆ ತಗೋಬತ್ತಾರೆ.
ಹಾ.
ಇನ್ನೆಲ್ಲ ಬನ್ನಿ ಸರ್.